ಇವತ್ತು ವಿಜಯಪುರ ಜಿಲ್ಲೆಯ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆಯ ನೇತೃತ್ವದಲ್ಲಿ ನಡೆದಿರ್ತಕ್ಕಂಥ ಜಿಲ್ಲೆಯ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಸಿಂದಗಿ ತಾಲೂಕಿನ ನಾವೆಲ್ಲ ರೈತರು ಇವತ್ತು ಬೆಂಬಲ ನೀಡ್ತಾ, ನಾನು ಲಿಂಬೆ ನಿಗಮದ ಮಾಜಿ ಅಧ್ಯಕ್ಷನಾಗಿ ಅಶೋಕ್ ಅಲ್ಲಾಪುರ್ ಇವತ್ತು ಈ ಹೋರಾಟದೊಳಗೆ ಭಾಗಿಯಾಗಿ ಏನು ವಿಜಯಪುರ ಜಿಲ್ಲೆಯ ರೈತರು ಜಾಗೃತಗೊಳ್ಳಬೇಕು, ಕಬ್ಬು ಬೆಳೆಗಾರರ ಸಮಸ್ಯೆಯನ್ನು ಈ ಸರ್ಕಾರ ಅರ್ಥ ಮಾಡ್ಕೊಳ್ಬೇಕು. ಬೆಳಗಾವಿ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಹೋರಾಟದ ಕಿಚ್ಚು ರಾಜ್ಯದ ಎಲ್ಲ ಜಿಲ್ಲೆ ಜಿಲ್ಲೆಗಳಿಗೂ ಇವತ್ತು ಹರಡಬೇಕಾಗಿದೆ. ಸಮಸ್ಯೆಗಳ ಆಗರ ರೈತರ ಹೆಸರಿನಿಂದ ಹೇಳ್ಕೊಂಡು ಹೊರಟಿರ್ತಕ್ಕಂಥ ಈ ಸರ್ಕಾರಗಳು, ಜನಪ್ರತಿನಿಧಿಗಳು ರೈತನ ಕಬ್ಬಿನ ಬೆಳೆಗಾರರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ. ಬಹುದಿನಗಳ ಬೇಡಿಕೆ ಜಿಲ್ಲಾ ಆಡಳಿತ ಇವತ್ತು ನಿರ್ಲಕ್ಷ್ಯ ವಹಿಸಿದೆ. ಜಿಲ್ಲಾ ಅಧಿಕಾರಿಗಳು ಕಾರ್ಖಾನೆ ಮಾಲೀಕರು ಹಾಗೂ ಎಂ ಡಿ ಅವರನ್ನು ಕರೆದು ಈ ಮಾತನ್ನು ಮಾತನಾಡಿ ಮುಗಿಸ್ಬೋದಾಗಿತ್ತು. ಸರ್ಕಾರ ಆಗಲಿ, ಸಕ್ಕರೆ ಸಚಿವರಾಗಲಿ, ಮುಖ್ಯಮಂತ್ರಿಗಳಾಗಲಿ ಇಬ್ಬಗೆಯ ನೀತಿಯನ್ನು ಅನುಸರಿಸುವಂಥ ದೃಷ್ಟಿಕೋನವನ್ನು ಇಟ್ಕೊಂಡು ರೈತರು ಇವತ್ತು ಬೀದಿಗೆ ಇಳಿದು ಹೋರಾಟ ಮಾಡ್ತಾ ಇದ್ದಾರೆ. ಈ ಹೋರಾಟದ ಸ್ವರೂಪ ನಾಳೆ ಬರಲಿರುವ ದಿನಗಳಲ್ಲಿ ಯಾವ ರೀತಿಯ ಸ್ವರೂಪ ಪಡ್ಕೊಳ್ತಾ ಇದೆ ಅನ್ನುವಂಥದ್ದು ಗೊತ್ತಾಗ್ತಾ ಇಲ್ಲ. ನಿನ್ನೆ ತಾನೇ ನಮ್ಮ ರಾಜ್ಯದ ಮಂತ್ರಿಗಳಾಗಿರ್ತಕ್ಕಂಥ ಎಚ್ ಕೆ ಪಾಟೀಲ್ರು ಬೆಳಗಾವಿಯ ಹೋರಾಟಕ್ಕೆ ಬೆಂಬಲಕ್ಕೆ ಬಂದಿದ್ರಲ್ಲಿ ಬಂದಂಥ ಸಂದರ್ಭದಲ್ಲಿ ಎಲ್ಲ ಹೋರಾಟದ ವಿಷಯವನ್ನು ತಿಳ್ಕೊಂಡು ಕ್ಯಾಬಿನೆಟ್ ಸಭೆಯಲ್ಲಿ ನಾವು ಚರ್ಚೆ ಮಾಡಿ ಮುಖ್ಯಮಂತ್ರಿಗಳೊಂದಿಗೆ ನಿರ್ಣಯ ಮಾಡಿ ನಾವು ಏನಾದರೂ ಒಂದು ಮಾತನ್ನು ಹೇಳ್ತೀವಿ ಅನ್ನುವಂಥದ್ದು ಮಾತನ್ನು ಹೇಳಿದ್ದಾರೆ. ಇವತ್ತು ಕ್ಯಾಬಿನೆಟ್ ದರ್ಜೆಯ ಸಭೆ ಆಗಲಿಲ್ಲ. ಸರ್ಕಾರ ಇದರ ಬಗ್ಗೆ ದಿವ್ಯ ನಿರ್ಲಕ್ಷ್ಯತೆ ವಹಿಸ್ತಾ ಇದೆ. ನಾಳೆ ನಮ್ಮ ಲಕ್ಷಾಂತರ ಜನ ರೈತರು ಇವತ್ತು ರಾಷ್ಟ್ರೀಯ ಹೆದ್ದಾರಿಯ ಮೇಲೆ ಧರಣಿ ಕುಂದಿರುವಂತಹದ್ದು, ರಸ್ತೆ ರೋಕ ಮಾಡುವಂತಹದ್ದು, ಉಗ್ರವಾಗಿರ್ತಕ್ಕಂಥ ಒಂದು ಪ್ರತಿಭಟನೆಯನ್ನ ಇವತ್ತು ನಾವು ಮಾಡಬೇಕಾಗ್ತದೆ. ಇವತ್ತು ಕೇಳ್ತಕ್ಕಂಥದ್ದು ರೈತರು ನಿಮ್ಮ ಬಿಟ್ಟಿ ಯೋಜನೆಗಳನ್ನಲ್ಲ. ರೈತ ಹನ್ನೆರಡು ತಿಂಗಳು ಶ್ರಮಪಟ್ಟು ಮೈ ದುಡಿದು ಶ್ರಮ ವಹಿಸಿ ಮಳಿ ಚಳಿ ಗಾಳಿ ಎನ್ನದೆ ಕಾಡು ಪ್ರಾಣಿಗಳು ಜಲಚರ ಪ್ರಾಣಿಗಳಿಗೆ ಅಂಜದೆ ರಾತ್ರಿ ಹಗಲು ದುಡಿದು ಕಬ್ಬಿಗೆ ಬೆಳೆಗೆ ಇವತ್ತು ಬೆಂಬಲ ಬೆಲೆಯನ್ನು ಕೇಳ್ತಕ್ಕಂಥದ್ದು ಮೂರು ಸಾವಿರದ ಐದುನೂರು ರೂಪಾಯಿಯನ್ನು ನಿಗದಿತವಾಗಿ ಕೊಡಲೇಬೇಕು. ಕಾರ್ಖಾನೆಗಳಲ್ಲಿ ನಡೀತಕ್ಕಂಥ ಮೋಸವನ್ನು ನಿಲ್ಲಿಸಬೇಕು. ಒಂದು ಟನ್ ಕಬ್ಬಿನಿಂದ ಇವತ್ತು ಮೂವತ್ತು ಮೂವತ್ತೈದು ಸಾವಿರ ರೂಪಾಯಿ ಲಾಭ ಪಡೆದುಕೊಳ್ತಕ್ಕಂಥ ಇವತ್ತು ಕಾರ್ಖಾನೆಗಳು ಅದರ ಉಪ ಉತ್ಪನ್ನಗಳನ್ನು ಮಾಡಿ ಬೆಂಬಲ ಬೆಲೆಯನ್ನು ಪಡಿತಕ್ಕಂಥ ಸ ಕಾರ್ಖಾನೆಗಳಿಗೆ ಇವತ್ತು ರೈತನಿಗೆ ಕೊಡ್ತಕ್ಕಂಥ ಮೂವತ್ತು ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು, ರೈತರನ್ನ ಬಲಪಡಿಸಬೇಕು. ಇವತ್ತು ಅಕಾಲಿಕ ಮಳೆಯಿಂದ ಯಾವ ಮಳೆ ಎಷ್ಟು ಆಗ್ಬೇಕು ಆ ಹೆಚ್ಚಿನ ಮಳೆಯನ್ನು ಬಿದ್ದು ಇವತ್ತು ರೈತರು ಇವತ್ತು ಕಂಗಾಲಾಗಿದ್ದಾರೆ. ಇವತ್ತಿನವರೆಗೂ ಇವತ್ತು ರೈತರಿಗೆ ತೊಗರಿ, ಹತ್ತಿ ಬೆಳೆ ಹಾಳಾಗಿರ್ತಕ್ಕಂಥ ಬೆಳೆಗಳಿಗೆ ಪರಿಹಾರ ಘೋಷಣೆ ಮಾಡಿಲ್ಲ. ಕಬ್ಬಿಗಂತೂ ಪರಿಹಾರ ಕೊಡುವುದಿಲ್ಲ ಅಂತಕೊಂಡು ಹೇಳಿದ್ರು. ಇವತ್ತು ಇನ್ನೂ ಕಬ್ಬು ಸಾಗಾಣಿಕೆ ಮಾಡಬೇಕಾದ್ರೆ ರೈತನ ಹೊಲ ಆರೋದಿಲ್ಲ. ಇನ್ನೂ ಮೂರು ತಿಂಗಳ ರೈತನ ಜಮೀನದೊಳಗೆ ಟ್ರ್ಯಾಕ್ಟರ್ಗಳು ಓಡಾಡುವುದಿಲ್ಲ. ಜೆ ಸಿ ಬಿ ಒಂದು ಟ್ರ್ಯಾಕ್ಟರ್ ಜಗ್ಬೇಕಾದ್ರೆ ಜೆ ಸಿ ಬಿ ಹೊಲದೊಳಗೆ ಇಡಬೇಕಾಗ್ತದೆ. ಇವತ್ತು ಕಾರ್ಖಾನೆಗಳಲ್ಲಿ ತೂಕದಲ್ಲಿ ಮೋಸ ಆಗ್ತಾ ಇದೆ. ಇವತ್ತು ಗೊಬ್ಬರದ ರೇಟ್ ಜಾಸ್ತಿ ಆಗ್ತಾ ಇದೆ. ಒಂದು ಎಕರೆ ಕಬ್ಬನ್ನು ಉಳುಮೆ ಮಾಡಬೇಕಾದ್ರೆ ಇವತ್ತು ರೈತರಿಗೆ ಮೂವತ್ತೈದರಿಂದ ನಲವತ್ತು ಸಾವಿರ ರೂಪಾಯಿ ಖರ್ಚು ಬರ್ತಾ ಇದೆ. ಇವತ್ತು ಒಂದು ಎಕರೆದೊಳಗೆ ಸುಮಾರು ಇವತ್ತು ನಮ್ಮ ರೈತ ಎಷ್ಟು ಟನ್ ಬೆಳಿಬೇಕಾಗಿತ್ತು ಆ ಪ್ರಮಾಣದೊಳಗೆ ಇವತ್ತು ಬೆಳೆ ಬೆಳೀತಾ ಇಲ್ಲ. ಇವೆಲ್ಲ ಕಾರಣಗಳಿಂದ ಇವತ್ತು ರೈತ ಇವತ್ತು ಕಂಗಾಲಾಗಿದ್ದಾನೆ, ರೈತ ಹತಾಶೆಗೊಂಡಿದ್ದಾನೆ. ಸರ್ಕಾರ ನೇರವಾಗಿ ತಕ್ಷಣನೇ ಈ ಸಮಸ್ಯೆಗೆ ಸ್ಪಂದಿಸಿ ರೈತರೊಂದಿಗೆ ಬಂದು ಈ ಹೋರಾಟವನ್ನು ನೀಗಿಸಬೇಕು ಅನ್ನುವಂಥದ್ದನ್ನ ಈ ರಾಜ್ಯದ ಮುಖ್ಯಮಂತ್ರಿಗಳಿಗೂ ಈ ರಾ- ಈ ಜಿಲ್ಲೆಯ ಜಿಲ್ಲಾ ಅಧಿಕಾರಿಗಳಿಗೂ ಈ ಮಾತಿನ ಮುಖಾಂತರ ನಾವು ಹೇಳ್ತಾ ಇದ್ದೀವಿ. ಇದಕ್ಕೆ ಗಮನ ಹರಿಸದೇ ಇದ್ರೆ ಎಲ್ಲ ರೈತಗಳ ಎಲ್ಲ ರೈತ ಸಂಘಟನೆಗಳನ್ನ ಒಕ್ಕೂಟ ಮಾಡಿಕೊಂಡು ನಾಳಿನ ದಿನ ರಾಷ್ಟ್ರೀಯ ಹೆದ್ದಾರಿ ತಡೆ ಮಾಡ್ತಕ್ಕಂಥದ್ದು. ಇಲ್ಲಿ ಸರ್ವ ಪಕ್ಷದ ಎಲ್ಲಾ ಮುಖಂಡರು ಇದರೊಳಗೆ ಪಾಲ್ಗೊಳ್ತಾ ಇದ್ದಾರೆ. ಈ ಹೋರಾಟ ಯಶಸ್ವಿ ಆಗಬೇಕು. ಇದಕ್ಕೆಲ್ಲ ಮಾಧ್ಯಮದ ಪ್ರತಿನಿಧಿಗಳು ಸಂಪೂರ್ಣ ತಮ್ಮ ಬೆಂಬಲವನ್ನು ನೀಡಬೇಕು. ಇವತ್ತು ವಕೀಲರಾಗ್ಲಿ, ಡಾಕ್ಟರ್ಸ್ ಆಗ್ಲಿ, ಎಂಜಿನಿಯರ್ ಆಗ್ಲಿ, ಜಿಲ್ಲಾಧಿಕಾರಿಗಳಾಗ್ಲಿ ಎಲ್ಲರೂ ಉತ್ಪಾದನೆ ಆಗುವಂಥದ್ದು ರೈತನಿಂದನೇ. ಇವತ್ತು ರೈತ ಬೆಳೆದ್ರೆ ಇವತ್ತು ನಾವೆಲ್ಲ ಅನ್ನ ತಿಂತಾ ಇದ್ದೀವಿ. ರೈತನ ಇವತ್ತು ಗೋಳಗಳನ್ನು ಕೇಳುವಂತವ್ರು ಯಾರೂ ಇಲ್ಲ. ಯಾವ್ದ್ಯಾವ್ದೋ ಯೋಜನೆಗಳನ್ನ ಬಿಟ್ಟಿ ಯೋಜನೆಗಳನ್ನ ಕೊಟ್ಟು ಇವತ್ತು ಸಂತ ಸಂತೈಸುವಂತ ಕೆಲಸವನ್ನ ಬಿಟ್ಟು ಜೋಡೆತ್ತಿನ ಕೃಷಿ ಮಾಡ್ತಕ್ಕಂಥ ರೈತನೇ ಬಲವನ್ನ ಬೆಂಬಲವನ್ನ ನೀಡಬೇಕು ಸರ್ಕಾರ. ತಕ್ಷಣ ಈ ಸರ್ಕಾರ ಈ ವಿಷಯಕ್ಕೆ ಸ್ಪಂದನೆ ಮಾಡಬೇಕು. ಇದು ನಿಮ್ಮ ಕೈಯಿಂದ ಕೊಡ್ತಾ ಇಲ್ಲ ಸರ್ಕಾರ. ಇವತ್ತು ಪ್ರತಿಯೊಂದು ಕಡ್ಡಿ ಪಟ್ಟಣ ಖರೀದಿ ಮಾಡಬೇಕಾದ್ರೆ ರೈತ ಇವತ್ತು ಟ್ಯಾಕ್ಸ್ ಅನ್ನ ಸರ್ಕಾರಕ್ಕೆ ತುಂಬುತ್ತಾ ಇದ್ದಾನೆ. ಈ ಸರ್ಕಾರದ ಯೋಜನೆಗಳನ್ನ ಆದಷ್ಟು ಬೇಗನೆ ಸರ್ಕಾರ ಇದಕ್ಕೆ ಕೈಗೆತ್ಕೊಂಡು ರೈತರಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆಯನ್ನ ಘೋಷಣೆ ಮಾಡಬೇಕು ಅನ್ನುವಂಥದ್ದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಈ ರೈತರು ಈ ಹೋರಾಟಕ್ಕೆ ಎಲ್ಲಾ ಜಿಲ್ಲೆಯ ಎಲ್ಲಾ ಕಡೆಗಳಿಂದಲೂ ರೈತರು, ಲಕ್ಷಾಂತರ ಜನ ರೈತರು ಬೀದಿಗಿಳಿದು ಹೋರಾಟ ಮಾಡ್ಬೇಕಂತ ನಾನು ತಮ್ಮೆಲ್ಲರಿಗೆ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊತೀನಿ. ನಮಸ್ಕಾರ.